ರಾಯಚೂರು ಜಿಲ್ಲೆಯಲ್ಲಿ ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ಉತ್ಸವದ ಸಂಭ್ರಮ. ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಕಲ್ಯಾಣ ಕರ್ನಾಟಕ ಉತ್ಸವ ವೈದ್ಯಕೀಯ ಶಿಕ್ಷಣ ಇಲಾಖೆ ಹಾಗೂ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಂದ ರಾಷ್ಟ್ರ ಧ್ವಜಾರೋಹಣ. ಉತ್ಸವ ಹಿನ್ನೆಲೆಯಲ್ಲಿ ವಿವಿಧ ತಂಡಗಳಿಂದ ಸಚಿವರಿಗೆ ಗೌರವ ಸಮರ್ಪಣೆ, ಆಕರ್ಷಕ ಕವಾಯತು. ಸಚಿವ ಎನ್ ಎಸ್ ಬೋಸರಾಜು, ಶಾಸಕರಾದ doctor Shivaraj Patil, Basanagouda Daddal, M L C Vasant Kumar, D C, S P, C E O ಸೇರಿ ಜನಪ್ರತಿನಿಧಿಗಳು, ಮುಖಂಡರು, ಅಧಿಕಾರಿಗಳು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಾಗಿ ಭಾಗಿ. ಸರ್ದಾರ್ ವಲ್ಲಭಾಯಿ ಪಟೇಲ್ಗೆ ನಮನ. ಹೈದರಾಬಾದ್ ನಿಜಾಮರ ಆಡಳಿತಕ್ಕೆ ಒಳಪಟ್ಟಿದ್ದ ಹೈದರಾಬಾದ್ ಕರ್ನಾಟಕವನ್ನು ವಿಮೋಚನೆಯ ರೂವಾರಿಯ ಸರ್ದಾರ್ ವಲ್ಲಭಾಯಿ ಪಟೇಲ್ ಪ್ರತಿಮೆಗೆ ನಮನ ಸಲ್ಲಿಸಿದರು. ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ರಾಯಚೂರು ಪತ್ರಕರ್ತರು.
ಕಾರ್ಯಕ್ರಮವನ್ನ ನೆರವೇರಿಸಲಿ.
ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ರಾಯಚೂರು ಡಿಎಆರ್ ತಂಡ ಹಾಗೂ ನಾಯಕತ್ವದಲ್ಲಿ ಅಗ್ನಿಶಾಮಕ ಠಾಣೆ ತಂಡ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ರಾಯಚೂರು ಎನ್ಎಸ್ಎಸ್ ತಂಡ, ದಳ ತಂಡ.
ದಲ್ಲಿ ಭಾಗವಹಿಸಿರ್ತಕ್ಕಂತಹ ನೆರೆದಿರ್ತಕ್ಕಂತಹ ಎಲ್ಲ ತಂಡಗಳಿಗೆ ಉತ್ಸವ ದಿನಾಚರಣೆಯ ಶುಭಾಶಯಗಳನ್ನ ಕೋರುತ್ತಾ ಆಗಮಿಸುತ್ತಿದ್ದಾರೆ. ಸುಂದರವಾಗಿರ್ತಕ್ಕಂತಹ ಶಿಸ್ತುಬದ್ಧ ಪಥಸಂಚಲನ ಕಾರ್ಯಕ್ರಮ.
ಸನ್ಮಾನ್ಯ ಸಚಿವರಿಗೆ
ವಯ Shri Veeranna R S I D A R Raichur ಇವರ ನಾಯಕತ್ವದಲ್ಲಿ, ರಾಜು ನರಸಪ್ಪ ಠಾಣಾಧಿಕಾರಿಗಳು ಇವರ ನಾಯಕತ್ವದಲ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ರಾಯಚೂರು ಎನ್ಎಸ್ಎಸ್ ಕುಮಾರಿ ಸಂಗೀತಾ ಇವರ ನಾಯಕತ್ವದಲ್ಲಿ, ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಸ್ಟೇಷನ್ ರಸ್ತೆ ರಾಯಚೂರು ಭಾರತ್ ಸೇವಾದಳ ಕುಮಾರಿ ಪವಿತ್ರ ಇವರ ನಾಯಕತ್ವದಲ್ಲಿ, ಸರ್ಕಾರಿ ಬಾಲಕರ ಪ್ರೌಢಶಾಲೆ ಸ್ಕೌಟ್ಸ್ ಕುಮಾರ್ ಚಂದ್ರಶೇಖರ್ ಇವರ ನಾಯಕತ್ವದಲ್ಲಿ ಮತ್ತು ಯುವ ಸಬಲೀಕರಣ ಇಲಾಖೆ ಕುಮಾರ್ ಅಶ್ವಿನ್ ಪವಾರ್ ಇವರ ನಾಯಕತ್ವದಲ್ಲಿ, ಸೇಂಟ್ ಮೇರೀಸ್ ಕಾನ್ವೆಂಟ್ ಗೈಡ್ಸ್ ಕುಮಾರಿ ಅಕ್ಷಯ ಇವರ ನೇತೃತ್ವದಲ್ಲಿ, ಟ್ಯಾಗೋರ್ ಸ್ಮಾರಕ ಪ್ರೌಢಶಾಲೆ ಕುಮಾರ್ ಮಂಜುನಾಥ್ ಇವರ ನಾಯಕತ್ವದಲ್ಲಿ, ಅರಣ್ಯ ಇಲಾಖೆ ಶ್ರೀ ಹನುಮಂತು ಪಿ ಇವರ ನಾಯಕತ್ವದಲ್ಲಿ, ಗೃಹರಕ್ಷಕ ದಳ ಶ್ರೀ ಎಚ್ ಮಲ್ಲಿಕಾರ್ಜುನ್ ಇವರ ನೇತೃತ್ವದಲ್ಲಿ.
ಎಂಟು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಲಾಗಿದೆ. ಇದು ಎರಡನೇ ಲಾಭ. ಮೂರನೆಯದು, ಈ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯನ್ನ ಸ್ಥಾಪನೆ ಮಾಡಿ ಇಲ್ಲಿ ಪ್ರತಿ ವರ್ಷ ನಮ್ಮ ಸರ್ಕಾರ ಐದು ಸಾವಿರ ಕೋಟಿ ಕೊಡ್ತಾ ಇದೆ. ಈಗ ಮೊದಲು ನಮ್ಮ ಸರ್ಕಾರ ಇದ್ದಾಗ ನಾವು ಒಂದು ಸಾವಿರದಿಂದ ಪ್ರಾರಂಭ ಮಾಡಿ ಎರಡು ಒಂದೂವರೆ ಸಾವಿರ, ಇವತ್ತು ಐದು ಸಾವಿರ ಕೋಟಿ ಪ್ರತಿ ವರ್ಷ ನಮ್ಮ ಭಾಗಕ್ಕೆ ಅಭಿವೃದ್ಧಿಗಾಗಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಇದು ಒಂದು ಬಹಳ ದೊಡ್ಡ ಲಾಭ ಆಗಿದೆ. ಈ ಹತ್ತು ವರ್ಷದ ಅವಧಿಯಲ್ಲಿ ಸುಮಾರು ಒಂಬತ್ತು ಸಾವಿರ ಬಡವರ ಮಕ್ಕಳು, ರೈತರ ಮಕ್ಕಳು ಡಾಕ್ಟರ್ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಈ ನಮ್ಮ article three seventy one J ಇಂದ ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಮಕ್ಕಳು ಇವತ್ತು ಇಂಜಿನಿಯರ್ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಇಲ್ಲಿವರೆಗೆ ಎಂಬತ್ತು ಸಾವಿರ ಸರ್ಕಾರಿ ನೌಕರಿಗಳನ್ನ ಈ ಭಾಗದ ಮಕ್ಕಳಿಗೆ ನಾವು ಕೊಟ್ಟಿದ್ದೀವಿ. ಇದು ತ್ರೀ ಸೆವೆಂಟಿ ಒನ್ ಜೆ ಸಾಧನೆ. ಇಲ್ಲಿವರೆಗೆ ಹದಿನೆಂಟು ಸಾವಿರ ಕೋಟಿ ಹಣ ಇವತ್ತು ನಮ್ಮ ಭಾಗಕ್ಕೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ವತಿಯಿಂದ ಇಲ್ಲಿವರೆಗೆ ನಮಗೆ ಮಂಜೂರಾಗಿದೆ. ಅಂದ್ರೆ article three seventy one J ಇಂದ ನಮ್ಮ ಭಾಗದಲ್ಲಿ ಬಹಳಷ್ಟು ಬಹಳ ದೊಡ್ಡ ಬದಲಾವಣೆಯನ್ನ ಆಗಿದೆ. ಮತ್ತು ಇದು ಕೇವಲ ಐದು ವರ್ಷ ಹತ್ತು ವರ್ಷಕ್ಕಲ್ಲ, ಬರ್ತಕ್ಕಂಥ ನೂರಾರು ವರ್ಷಗಳ ಕಾಲ ಈ ಭೂಮಿ ಮೇಲೆ ಹುಟ್ಟತಕ್ಕಂಥ ಪ್ರತಿಯೊಂದು ಮಗುವಿಗೆ ಆ ರಕ್ಷಣೆ ಸಿಗಲಿದೆ. ಈ ಒಂದು ಕಾನೂನು ಬರ್ತಕ್ಕಂಥ ಎಲ್ಲಿವರೆಗೆ ಸಂವಿಧಾನ ಇದೆ ಅಲ್ಲಿವರೆಗೆ ಈ ಕಾನೂನಿನ ರಕ್ಷೆ ಈ ಭಾಗದ ಜನರಿಗೆ ಸಿಗಲಿದೆ. ಇದು article three seventy one J ನಮಗೆ ಒಂದು ಬಹಳ ದೊಡ್ಡ ಒಂದು ಕಾಯಕಲ್ಪವನ್ನ ಈ ಭಾಗಕ್ಕೆ ಕೊಟ್ಟಿದೆ. ಈ